ಬಸವನ ಬಾಗೇವಾಡಿ ಪಟ್ಟಣದ ಅಗರ್ವಾಲ್ ಮೆಗಾ ಮಾರ್ಟ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಭರತು ಅಗರ್ವಾಲ್ ಮತ್ತು ಸಿಬ್ಬಂದಿ ವರ್ಗ ಕೂಡಿ ಪೂಜೆ ಸಲ್ಲಿಸುವ ಮೂಲಕ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿದರು. ತಮ್ಮ ಮಾರ್ಟಿನಲ್ಲಿ ಕರ್ನಾಟಕದ ನಕ್ಷೆಯನ್ನ ಬಿಡಿಸಿ ಕನ್ನಡ ನಾಡು ನುಡಿಯ ಅಭಿಮಾನವನ್ನ ವ್ಯಕ್ತಪಡಿಸಿದ್ರು. ಎಲ್ಲ ಸಿಬ್ಬಂದಿಯವರು ಉತ್ಸಾಹದಿಂದ ಪಾಲ್ಗೊಂಡಿದ್ರು. ಸಿಹಿ ಹಂಚಿ ಸಂಭ್ರಮಿಸಿದ್ರು. ಕನ್ನಡ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಭರತ್ ಅಗರ್ವಾಲ್ ಅವರು ಹೇಳುವ ಮೂಲಕ ಶುಭ ಕೋರಿದ್ರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ವಿಡಿಯೋ ರೀ, ನೀವು ರೀ ವಿಡಿಯೋ ಆದ್ರೆ ಅಡ್ಡ ಮಾಡಿರಿ. ಮೊಬೈಲ್ ಅಡ್ಡು ಅಡ್ಡ ಮಾಡಿರಿ. ಹಾಂ, ಮೊಬೈಲ್ ಒಟ್ಟು ಅಡ್ಡ ಮಾಡಿರಿ.
ಈ ಉಸು ಐದೈದು ಸೆಕೆಂಡ್ ಅಂದ್ರೆ ಮುಗಿದೈತಿ ಎರಡು ನಿಮಿಷ.
ಹ್ಮ್ ಮೂರ್.